ಇಂದುಮತಿ, ಎಲ್ಲಿ ನಿನ್ನ ಮಗಳು ರೇಣುಕೆ ಇನ್ನೂ ಬಂದಿಲ್ಲವೇ?
ನಿಧಾನವಾಗಿ ಬರಲಿ ಬಿಡಿ ಅಕ್ಕ. ಅವಳೀಗ ಇಲ್ಲಿಗೆ ಬಂದು ಮಾಡಬೇಕಾದದಾದರೂ ಏನಿದೆ? ಅರಮನೆಯ ಎಲ್ಲಾ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ನೀವು ಮತ್ತು ಅರಸರು. ಅವಳು ಹೆಸರಿಗಷ್ಟೇ ರಾಣಿಯಲ್ಲವೇ?
ಆಹಾ, ಚೆನ್ನಾಗಿ ಹೇಳಿದೆ ಇಂದುಮತಿ. ಅವಳನ್ನು ಕೇಳಿ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಅವಳು ಇಲ್ಲಿ ಇದ್ದರೆ ತಾನೆ. ಹೀಗೆ ಯಾವಾಗಲೂ ಹೊರಗಡೆ ತಿರುಗಾಡುತ್ತಿದ್ದರೆ ಇಲ್ಲಿಯ ಕೆಲಸಗಳು ಆಗುವುದು ಬೇಡವೇ? ಹ್ಮ್ ಯಾರಾದರೂ ಒಬ್ಬರು ನಿರ್ಣಯ ತೆಗೆದುಕೊಳ್ಳುವುದು ಅನಿವಾರ್ಯ. ಹೀಗೆ ನಿನ್ನ ಮಗಳಿಗಾಗಿ ಕಾಯುತ್ತಾ ಕುಳಿತರೆ ಒಂದಲ್ಲ ಒಂದು ದಿನ ಅವಳು ಈ ರಾಜ್ಯವನ್ನೇ ಮುಳುಗಿಸಿ ಬಿಡುತ್ತಾಳೆ.
ಸಾಕು ಮಾಡಿ ಅಕ್ಕ. ಈ ರಾಜ್ಯವನ್ನು ಮುಳುಗಿಸುವ ದುಷ್ಟಬುದ್ಧಿ ಯಾರಿಗಿದೆ ಎಂದು ನನಗೂ ತಿಳಿದಿದೆ. ನಿಮ್ಮ ಸ್ವಭಾವವನ್ನು ನನ್ನ ಮಗಳ ತಲೆಗೆ ಕಟ್ಟಬೇಡಿ. ಯಾರಲ್ಲಿ ಹುಳುಕಿದೆ ಎನ್ನುವುದು ರೇಣುಕೆಗೆ ಈಗಷ್ಟೇ ತಿಳಿದಿದೆ. ಆದರೆ ನನಗೆ ಎಂದಿನಿಂದಲೋ ಗೊತ್ತು. ಈ ರಾಜ್ಯದ ರಕ್ಷಣೆಗಾಗಿ ನೀವೇನೆಲ್ಲ ಮಾಡಿದ್ದೀರಿ ಎನ್ನುವುದರ ದೊಡ್ಡ ಪಟ್ಟಿಯೇ ನನ್ನಲ್ಲಿದೆ ಅಕ್ಕ. ಈ ರಾಜ್ಯವನ್ನು ಹಾಳು ಮಾಡುವ ನೀಚ ಬುದ್ಧಿ ನಿಮ್ಮಲ್ಲಿದೆಯೇ ಹೊರತು ರೇಣುಕೆಯಲ್ಲಲ್ಲ.
ಇಂದುಮತಿ,
ಕಿರುಚಬೇಡಿ. ಏಕೆ ಸತ್ಯವನ್ನು ಕೇಳಿಸಿಕೊಳ್ಳಲು ಕಷ್ಟವಾಗುತ್ತಿದೆಯೇ?
ನನ್ನ ಕಷ್ಟದ ಕತೆ ಹಾಗಿರಲಿ, ಆದರೆ ನೀನು ಇಷ್ಟೊಂದು ಆರಾಮವಾಗಿರುವುದಕ್ಕೆ ಕಾರಣವೇನು? ನಿನ್ನ ಮಗಳು ಅದ್ಯಾರನ್ನು ಪ್ರೇಮಿಸುತ್ತಿದ್ದಾಳೆ ಎನ್ನುವ ಕಾರಣಕ್ಕೆ?
ಏನು ಏನು ಹೇಳುತ್ತಿದ್ದೀರಿ ನೀವು?
<laughs> ಆಹಾ, ಎಲ್ಲಾ ವಿಷಯ ನಿನಗೆ ತಿಳಿದಿದ್ದು ಎಷ್ಟೊಂದು ಚೆನ್ನಾಗಿ ನಾಟಕ ಮಾಡುತ್ತಿದ್ದೀಯಾ ಇಂದುಮತಿ. ಭೇಷ್ ಭೇಷ್ ಇಂದುಮತಿ, ನೀನು ನೀನು ನಿಜವಾದ ಕಲಾವಿದೆ. <laughs> ಅಲ್ಲ ಇಂದುಮತಿ, ನನಗೆ ಅರ್ಥವಾಗದೇ ಇರುವ ಒಂದೇ ಒಂದು ವಿಷಯವೆಂದರೆ ಮಹಾರಾಜರು ರೇಣುಕೆಯ ವಿವಾಹಕ್ಕೆ ಇಷ್ಟೆಲ್ಲ ಪ್ರಯತ್ನಿಸುತ್ತಿದ್ದಾರೆ, ಆದರೆ ನೀನು ಮಾತ್ರ ಎಲ್ಲಾ ವಿಷಯವನ್ನು ತಿಳಿದರೂ ಈ ವಿಷಯವನ್ನು ಮಾತ್ರ ಮಹಾರಾಜರಿಂದ ಮುಚ್ಚಿಟ್ಟಿದ್ದೀಯ. ನಿನಗೆ ಇದು ನ್ಯಾಯ ಎಂದೆನಿಸ್ತಿದೆಯೇ? ಹ್ಮ್?
ನೋಡಿ ಅಕ್ಕ, ಸುಮ್ಮನೆ ಏನೇನೋ ಹೇಳಬೇಡಿ. ನನ್ನ ಮಗಳು ಯಾರನ್ನೂ ಪ್ರೇಮಿಸುತ್ತಿಲ್ಲ. ಇಲ್ಲ ಸಲ್ಲದ ಅಪವಾದವನ್ನು ಅವಳ ಮೇಲೆ ಹೊರಿಸಬೇಡಿ.
<laughs> ನಾನು ಎಲ್ಲವನ್ನು ತಿಳಿದೇ ಮಾತನಾಡುತ್ತಿದ್ದೇನೆ ಇಂದುಮತಿ. ಇರಲಿ, ಅಮ್ಮ ಮಗಳು ಸೇರಿ ಹೀಗೆ ಮಹಾರಾಜರ ಕಣ್ಣಿಗೆ ಅದೆಷ್ಟು ದಿನ ಮಣ್ಣೆರಚುತ್ತೀರೋ ನಾನು ನೋಡುತ್ತೇನೆ.
Yellamma Shri Renuka Yellamma.